ನಾವು ಸಮಾರೋಪ ಸಮಾರಂಭದ ಸಡಗರದಲ್ಲಿ ನಾವು ಇಡ್ಯ ದೇವಸ್ಥಾನದಲ್ಲಿ ಹತ್ತು ದಿವಸಗಳ ಕಾರ್ಯಕ್ರಮ, ಹತ್ತು ದಿವಸ ತಾಳಮದ್ದಲೆಗಳನ್ನು ಮಾಡಿ ಬೇರೆ ಬೇರೆ ಮಹಿಳಾ ತಂಡಗಳನ್ನು ನಮ್ಮ ಸಂಘಕ್ಕೆ ಕರೆದು ಅವರಲ್ಲಿ ತಾಳಮದ್ದಲೆಗಳನ್ನು ಅವರ ಪ್ರತಿಭೆಯನ್ನು ನಾನು ಜನರಿಗೆ ತೋರಿಸುವಂತಹ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಅಂತಹ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದೆಲ್ಲವೂ ನಮ್ಮ ಗುರುಗಳಾದ ಸುರತ್ಕಲ್ ವಾಸುದೇವರಾಯರ ಕಾರಣದಿಂದ. ನಾವು ನಾನು ಇದುವರೆಗೂ ರಾಜಕೀಯದಲ್ಲಿ ಮತ್ತು ಸುರತ್ಕಲ್ ಮುನ್ಸಿಪಾಲಿಟಿಯ ವೈಸ್ ಪ್ರೆಸಿಡೆಂಟ್ ಆಗಿ, ಕನ್ಸ್ಯೂಮರ್ ಕೋರ್ಟಿನ ಸಿಟ್ಟಿಂಗ್ ಮೆಂಬರ್ ಆಗಿ, ಹೀಗೆ ರಾಜಕೀಯದ ಸಮಾಜ ಸೇವೆಯಲ್ಲಿ ಇದ್ದವಳು. ಆ ಬಳಿಕ ನನ್ನ ಅರವತ್ತನೇ ವರ್ಷದಲ್ಲಿ ನಾನು ಈ ತಾಳಮದ್ದೆಗೆ ಬಂದೆ. ನನ್ನ ಪತಿಯವರ ಜೀವದ ಉಸಿರಾಗಿದ್ದಂತಹ ಯಕ್ಷಗಾನಕ್ಕೆ ನನ್ನನ್ನು ನಾನು ತೊಡಗಿಸಿಕೊಂಡು ಯಕ್ಷಗಾನದಲ್ಲಿ ಪುರಾಣಗಳಲ್ಲಿ ಇದ್ದಂತಹ ಎಲ್ಲ ವಿಷಯಗಳನ್ನು, ಒಳ್ಳೆ ವಿಷಯಗಳನ್ನೆಲ್ಲ ತಗೊಂಡು ಅದನ್ನು ನನ್ನಲ್ಲಿ ನಾನು ಅಳವಡಿಸಿಕೊಂಡು ಆ ಪಾತ್ರಕ್ಕೆ ಅನುಗುಣವಾಗಿ ನಾವು ಆ ಕಾರ್ಯಕ್ರಮವನ್ನು ಮಾಡುತ್ತಾ ಮಾಡುತ್ತಾ ನನಗೆ ಆ ಯಕ್ಷಗಾನದಲ್ಲೇ ನನ್ನನ್ನು ನಾನು ಯೌವನಕ್ಕೆ ಕುರು ಯೌವನ ಭರಿಸುವಂತಹ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಈಗ ನನಗೆ ಎಪ್ಪತ್ತೇಳನೇ ವಯಸ್ಸು, ಹೇಳಬಾರ್ದು ವಯಸ್ಸು, ಆದರೂ ಬಹಳ ಹುಮ್ಮನಸ್ಸಿನಿಂದ ಈ ಒಂದು ಯಕ್ಷಗಾನ ನಮ್ಮನ್ನು ಮುಂದುವರ್ತದೆ. ಇದೆಲ್ಲದಕ್ಕೂ ಕಾರಣ ನಮ್ಮ ಗುರುಗಳಾದ ನನ್ನ ಪತಿಯವರಾದ ಶ್ರೀಯುತ ಸುರತ್ಕಲ್ ವಾಸುದೇವರಾವ್. ಇದು ಬೆಳೆದು ಬಂದ ವಿವರವನ್ನು ಇನ್ನು ಮುಂದೆ ಎಲ್ಲವನ್ನು ಅವರು ವಿವರಿಸ್ತಾರೆ.
ಆರರಲ್ಲಿ ಪ್ರಾರಂಭವಾದ ಸಂಸ್ಥೆ ಇದು. ಆದರೆ ಎರಡು ಸಾವಿರದ ಹದಿನಾಲ್ಕರವರೆಗೆ ಇದು ಆಕಾಶವಾಣಿಯಲ್ಲಿ ಕಾರ್ಯಕ್ರಮ ಕೊಡುವುದಕ್ಕೆ ಮಾತ್ರ ಸೀಮಿತವಾಗಿತ್ತು. ಎರಡು ಸಾವಿರದ ಹದಿನಾಲ್ಕು ನವೆಂಬರ್ನಲ್ಲಿ ನನ್ನ ಪರಮ ಮಿತ್ರರಾದ ಹತ್ತು ಇಪ್ಪತ್ತೈದು ವರ್ಷಗಳಿಂದ ಉಚ್ಚಿಲ ಶುಕ್ರ ಶುಕ್ರವಾರದ ವಾರದ ಕಾರ್ಯಕ್ರಮದಲ್ಲಿ ನನಗೆ ಸಂಗಡಿಗರಾಗಿದ್ದ, ಉದಯವಾಣಿಯ ಪ್ರಧಾನ ಸಂಪಾದಕರೂ ಆಗಿದ್ದ ಮತ್ತು ಜಾನಪದ ವಿದ್ವಾಂಸರೂ ಆಗಿರುವ ಶ್ರೀಯುತ ಕೆ ಎಲ್ ಕುಂಡಂತಾಯರು ಕಾರಣದಿಂದಾಗಿ ನಾವು ಇವತ್ತು ಈ ರೀತಿಯ ಮಹಿಳಾ ಯಕ್ಷಗಾನ ತಾಳಮದ್ದಳೆಯನ್ನು ನಡೆಸುತ್ತಾ ಇದ್ದೇವೆ. ಎಲ್ಲೂರಿನ ಶ್ರೀ ವಿಶ್ವೇಶ್ವರನ ಸನ್ನಿಧಾನದಲ್ಲಿ ಎರಡು ಸಾವಿರದ ಹದಿನಾಲ್ಕು ನವೆಂಬರ್ನಲ್ಲಿ ಕಾರ್ತಿಕ ಮಾಸದ ನಾಲ್ಕು ಶುಕ್ರವಾರಗಳು, ನಮ್ಮ ನಾಲ್ಕು ಸೋಮವಾರಗಳು ನಮ್ಮ ಮಹಿಳಾ ಯಕ್ಷಗಾನ ತಾಳಮದ್ದಳೆಯನ್ನು ಏರ್ಪಡಿಸಿದ್ದೇನೆ. ನೀವು ಖಂಡಿತವಾಗಿಯೂ ಅದರಲ್ಲಿ ಭಾಗವಹಿಸಬೇಕು. ಯಾಕೆಂದರೆ ಅವರು ಅಷ್ಟು ಆಪ್ತರು ನನಗೆ. ನಾನು ಹೇಳಿದೆ, ನನ್ನ ಹತ್ರ ಸಂಘವೇ ಇಲ್ಲ, ನನ್ನ ಹತ್ರ ಯಾರೂ ಇಲ್ಲ ಯಕ್ಷಗಾನದವರು, ನಾನು ಅದರ ವಿಷಯವಾಗಿ ಆಲೋಚನೆ ಮಾಡಲಿಲ್ಲ. ಹೇಳಿದರೆ ಏನಿಲ್ಲ, ನಿಮ್ಗೆ ಆಗ್ತದೆ ಮಾಡಿ ಅಂತ. ಅಷ್ಟೊತ್ತಿಗೆ ನಾನು ಈ ತಂಡವನ್ನು ಪ್ರಾರಂಭಿಸಿದೆ. ಪ್ರಾರಂಭಿಸುವಾಗ ಹತ್ತು ಹದಿಮೂರು ಜನ ಇದ್ದರು ನಮ್ಮ ತಂಡದಲ್ಲಿ. ಹಾಗೆ ಎರಡು ಸಾವಿರದ ಹದಿನಾಲ್ಕರ ನವೆಂಬರ್ ತಿಂಗಳ ಕಾರ್ತಿಕ ಮಾಸದ ಸೋಮವಾರ ದಿವಸ ಎಲ್ಲೂರಿನ ಶ್ರೀ ವಿಶ್ವೇಶ್ವರನ ಸನ್ನಿಧಾನದಲ್ಲಿ ಇದು ಜನನಗೊಂಡಿತು. ಆಮೇಲೆ ಹತ್ತು ವರ್ಷಗಳ ಕಾಲ ನಾನು ಮಾಡಿದಂತಹ ಕೆಲವು ಸಾಧನೆಗಳೇನು ಅಂತ ಹೇಳಿದರೆ, ಮಹಿಳಾ ಯಕ್ಷಗಾನ ತಾಳಮದ್ದಲೆಯಲ್ಲಿ ಯಾರೂ ಕೂಡ ಆ ಸಾಧನೆಯನ್ನು ಮಾಡಲಿಲ್ಲ. ಯಕ್ಷಗಾನದ ಸಪ್ತಾಹವನ್ನು ಪ್ರಾರಂಭಿಸಿದೆ ಎರಡು ಸಾವಿರದ ಹದಿನೈದರಿಂದಲೇ. ಯಕ್ಷಗಾನದ ಸಪ್ತಾಹ ಅಂತ ಹೇಳಿದರೆ ಪ್ರಥಮ ವರ್ಷ ಬರುವವರು ಇಡೀ ತಂಡವಾಗಿ ಬರ್ತಾರೆ. ಆಮೇಲೆ ಆ ನನ್ನ ಈ ಕೆಲವಾರು ಪ್ರಸಿದ್ಧ ಮಹಿಳಾ ಯಕ್ಷಗಾನ ತಾಳಮದ್ದಲೆಯ ತಂಡಗಳಿವೆ. ಆ ತಂಡಗಳ ಎರಡು ಮೂರು ಮಂದಿಯನ್ನು ಆಹ್ವಾನಿಸಿ ನಮ್ಮವರನ್ನು ಅವರೊಂದಿಗೆ ಸೇರಿಸಿ ಈ ಒಂಬತ್ತು ವರ್ಷಗಳೂ ಕೂಡ ಯಕ್ಷಗಾನ ತಾಳಮದ್ದಳೆಯನ್ನು ನಾನು ಮಹಿಳಾ ಯಕ್ಷಗಾನ ತಾಳಮದ್ದಳೆಯನ್ನು ಏರ್ಪಡಿಸಿದೆ. ಅಷ್ಟು ಮಾತ್ರ ಅಲ್ಲದೆ ಹತ್ತಿರದ ಮಹಾಗಣಪತಿ ದೇವಸ್ಥಾನ ಗಣೇಶಪುರದಲ್ಲಿ ಎರಡು ವರ್ಷ ಸಪ್ತಾಹ, ಮೂರು ವರ್ಷ ಮೂರು ದಿವಸದ ಕಾರ್ಯಕ್ರಮ ಹೀಗೆ ನೆರವೇರಿಸಿದಂತಹ ಕಾರ್ಯ ಹೆಮ್ಮೆಯು ನನಗುಂಟು. ಆದ್ದರಿಂದ ಮಹಿಳಾ ಯಕ್ಷಗಾನ ತಾಳಮದ್ದಲೆಯ ರಂಗದಲ್ಲಿ ನಾವೊಂದು ಇತಿಹಾಸವನ್ನೇ ನಿರ್ಮಿಸಿದೆವು ಎಂಬುದಾಗಿ ನಾನು ಹೇಳುವುದಕ್ಕೆ ಬಹಳ ಹೆಮ್ಮೆ ಪಡ್ತಾ ಇದ್ದೇನೆ. ಇದು ಹತ್ತನೆಯ ವರ್ಷ. ಹತ್ತನೆಯ ವರ್ಷದಲ್ಲಿ ವಾರ್ಷಿಕೋತ್ಸವವನ್ನು ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕಿಗೆ ನಾವು ಮಾಡಿದೆವು. ಈಗ ಹತ್ತನೆಯ ವರ್ಷದಲ್ಲಿ ಈಗ ನಾವು ಡಿಸೆಂಬರ್ನಲ್ಲಿ ಕೊನೆಯ ವಾರದಲ್ಲಿ ಅಂದರೆ ಇಪ್ಪತ್ತೆರಡನೇ ತಾರೀಕಿನಿಂದ ಮೂವತ್ತ ಒಂದನೇ ತಾರೀಕಿನವರೆಗೆ ಹತ್ತು ದಿವಸಗಳ ಕಾಲ ನಾಲ್ಕರಿಂದ ಆರು ಕಾಲರವರೆಗೆ ಯಕ್ಷಗಾನ ತಾಳಮದ್ದಲೆ ನಡೆಯುತ್ತದೆ ಮಹಿಳಾ ಯಕ್ಷಗಾನ ತಂಡಗಳಿಂದ. ಮೂರು ಜನ ಮೂರು ತಂಡಗಳು ನನಗೆ ಶಿಷ್ಯರಿದ್ದಾರೆ. ಒಂದು ಚೆನ್ನೈಯಲ್ಲಿ, ಇನ್ನೊಂದು ಎಳಿಂಜೆ ಲಕ್ಷ್ಮೀ ಜನಾರ್ದನ ಮಹಾಗಣಪತಿ ದೇವಸ್ಥಾನದ ಒಂದು ತಂಡ, ಆಮೇಲೆ ಮೂರನೇದಾಗಿ ನಮ್ಮ ಭ್ರಾಮರಿ ಅಶೋಕನಗರದ ಭ್ರಾಮರಿ ಯಕ್ಷಕಲಾ ಸಂಘ. ಈ ಮೂರು ತಂಡಗಳ ಸದಸ್ಯರುಗಳು ಈಗ ಸ್ವತಂತ್ರವಾಗಿ ಕಾರ್ಯಕ್ರಮವನ್ನು ಮಾಡು ಮಾಡುತ್ತಾ ಬಹಳ ಯಶಸ್ಸನ್ನು ಕಾಣುತ್ತಾ ಇದ್ದಾರೆ. ಈ ಶಿಷ್ಯರ ತಂಡಕ್ಕೆ ಮೂರು ದಿವಸದ ಕಾರ್ಯಕ್ರಮವನ್ನು ಕೊಟ್ಟಿದ್ದೇನೆ.